ಹಂಪಿ ಉತ್ಸವದಲ್ಲಿ ಲಕ್ಷಾಂತರ ಜನ ಭಾಗವಹಿಸಿ ಉತ್ಸವವನ್ನು ಯಶಸ್ವಿಗೊಳಿಸಿದರು. ಶಾಸಕ ಹೆಚ್ ಆರ್ ಗವಿಯಪ್ಪ. ಜನಸಾಮಾನ್ಯರಿಗೆ ವಿಶೇಷವಾಗಿ ಹಂಪಿ ಬೈಸ್ಕೈ ಸಂಸ್ಥೆಯಿಂದ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಸಹಯೋಗದೊಂದಿಗೆ ಹಂಪಿ ವೀಕ್ಷಣೆ ಮಾಡಲು ಅವಕಾಶ. ಶಾಸಕ ಹೆಚ್ ಆರ್ ಗವಿಯಪ್ಪ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅಲ್ಲಿಯ ಜನಸಾಮಾನ್ಯರು ಮತ್ತು ಪ್ರವಾಸಿಗರು. ಹಲವಾರು ವರ್ಷಗಳಿಂದ ಪ್ರತಿ ಹಂಪಿ ಉತ್ಸವದಲ್ಲಿ ಶಾಸಕರ ಕುಟುಂಬದಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಜನಸಾಮಾನ್ಯರ ಮೆಚ್ಚುಗೆ. ಶಾಸಕರ ಹೆಚ್ ಆರ್ ಗವಿಯಪ್ಪ ಅವರ ಮಗನಾದ ಎಚ್ ವಿ ವಿರೂಪಾಕ್ಷ ಹಂಪಿ ಉತ್ಸವದ ಬಗ್ಗೆ ತಮ್ಮ ಅಭಿಪ್ರಾಯ ವಾಹಿನಿ ಜೊತೆಗೆ ಹಂಚಿಕೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ಸರಿ ನಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ ಹಂಪಿ ಉತ್ಸವ ಭಾಳ ಗ್ರ್ಯಾಂಡಾಗಿ ನಡೀತಾ ಇದೆ. ನಮ್ಮ ಸಿ ಎಂ ಸಾಹೇಬರು ಇದು ಈ ಸರಿ ಹಿಂದಿನ ಸರಿಗಿನ ಈ ಸರಿ ಭಾಳ ಸ್ಟ್ರೆಂತ್ ಕೊಟ್ಟು ಭಾಳಷ್ಟು ಕಾರ್ಯಕ್ರಮಗಳು, ಭಾಳಷ್ಟು ದೊಡ್ಡ ಆ್ಯಕ್ಟರ್ಗಳು, ಸಿಂಗರ್ಸು ಎಲ್ಲರೂ, ಐದು ಸ್ಟೇಜು ಭಾಳ ಅದ್ಭುತವಾಗಿ ನಡೀತಾ ಇದೆ. ನಿನ್ನೆನೇ ಸ್ಟಾರ್ಟ್ ಆಗಿದೆ. ಬ್ಯೂಟಿಫುಲ್ ಇತ್ತು ಹಂಪಿ ಉತ್ಸವ ನೋಡೋಕ್ಕೆ. ಓಪನಿಂಗೇ ಅಷ್ಟು ಬ್ಯೂಟಿಫುಲ್ ಇತ್ತು. ಎಲ್ಲರೂ ಮತ್ತು ಹೊಸಪೇಟೆ ತಾಲೂಕಿಂದ ಎಲ್ಲರೂ ಭಾಗವಹಿಸ್ಬೇಕು. ಬಳ್ಳಾರಿ ಜಿಲ್ಲೆಯಿಂದ ಎಲ್ಲರೂ ಬರಬೇಕು. ಇದು ನಮ್ಮ ಎಲ್ಲರ ಹೆಮ್ಮೆ. ಜೈ ಹಂಪಿ ಉತ್ಸವ, ಜೈ ಕೃಷ್ಣದೇವರಾಯ.
ಈ ಫಂಕ್ಷನ್ಗೆಲ್ಲ ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಮತ್ತು ಅವರೆಲ್ಲ ಅವರ ಅನುದಾನ ಕೊಡ್ ಕೊಡ್ತಾ ಇದ್ದಾರೆ. ಹಾಗಿರೋದ್ರಿಂದ ನಾವು ಈ ಹಂಪಿ ಉತ್ಸವದಿಂದ ನಮ್ಮ ಜಮೀರ್ ಅಹಮದ್ ಸಾಹೇಬರು ಜವಾಬ್ದಾರಿ ವಹಿಸ್ಕೊಂಡು ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಅವ್ರಿಗೂ ಶುಭ ಕೋರ್ತಾ ಇದ್ದೀನಿ. ಯಾಕಂದರೆ ಅವರೆಲ್ಲ ನಿಂತ್ಕೊಂಡು ಮಾಡಿಲ್ಲ ಅಂದ್ರೆಗಿನ ಎಷ್ಟು ಈ ಸ್ಕೇಲ್ನಲ್ಲಿ ಇದು ನಡೆಯಂಗಿಲ್ಲ. ಅದಕ್ಕೆಲ್ಲ ನಮ್ಮ ಜಿಲ್ಲಾ ಅಧಿಕಾರಿಗಳಾದ ನಮ್ಮ ದಿವಾಕರ್ ಸಾಹೇಬರು, ಕಲೆಕ್ಟ್ರು ಮತ್ತು ಎಲ್ಲ ಅಧಿಕಾರಿ ವರ್ಗದವರಿಗೆ ಶುಭ ಕೋರ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.